ನಮ್ಮ ಮಿಸ್ಸಸ್ಗೊಂದು ನಮ್ಮ ಫೋನ್ ಬಂತು. ಆ್ಯಕ್ಚುಲಿ ನೋಡಿ, ಈ ನಂಬರ್ ಈ ನಂಬರ್ಗೊಂದು ಫೋನ್ ಮಾಡಿ, ಅವ್ನು ನಿಮ್ಮ ಅಡ್ರೆಸ್ ಹುಡುಕ್ತೀಯಾನೆ ಅಂದರು. ಕೂಡಲೇ ಅವರು ವಾಟ್ಸಪ್ನ ಹ್ಯಾಕ್ ಮಾಡ್ಕೊಂಡ್ಬಿಟ್ಟು ಕಾಲ್ ಫಾರ್ವರ್ಡಿಂಗ್ನ ಇದು ಮಾಡ್ಕೊಂಡ್ಬಿಡ್ತಾರೆ. ದುಡ್ಡು ಡಿಮ್ಯಾಂಡ್ ಮಾಡೋಕೆ ಶುರು ಮಾಡ್ರು. ಗೊತ್ತಿಲ್ಲದೆ ತುಂಬ ಜನ ಹಾಕ್ಬಿಟ್ಟಿದ್ರು. ನಮಸ್ಕಾರ ಸರ್, ತುಂಬ ಸಂತೋಷ ಆಯಿತು ನಿಮ್ಮ ಆಫೀಸಿಗೆ ನಾನು ಬಂದು.
Thank you thank you thank you thank you for visiting us Upendraji.
Thank you sir.
Thank you so much.
ಏನಂದರೆ ನನಗೂ ಕೂಡ ಕಲ್ಪನೆ ಇರಲಿಲ್ಲ ಇಷ್ಟು ಬೇಗ ಇದನ್ನು ರಿಸಾಲ್ವ್ ಆಗುತ್ತೆ, ಇಷ್ಟು ಬೇಗ ನೀವು ಅದು ಕೂಡ ಏನೋ ನಮ್ಮನ್ನು ಸೈಬರ್ ಇದರಲ್ಲಿ ಸಿಕ್ ನಿಮಗೆಲ್ಲ ಗೊತ್ತಿರೋಂಗೆ ಫಸ್ಟ್ ವಿಷಯ ಹೇಳ್ಬಿಡ್ತೀನಿ. ಒಂದು ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಮುಂಚೆ ನಮ್ಮ ಮಿಸ್ಸಸ್ಗೊಂದು ನಮ್ಮ ಫೋನ್ ಬಂತು. ಅದು ಏನಂದರೆ, ನೀವು ಯಾವ್ದಾರ ಏನೋ ಏನಾರ ಐಟಮ್ನ ನೀವು ಇದು ಮಾಡಿದ್ದೀರಾ ಅಂತ, ಆರ್ಡರ್ ಮಾಡಿದ್ದೀರಾ ಅಂತ. ಅಬ್ವಿಯಸ್ಲಿ ಮಾಡಿದರೆ ಹ್ಞೂ ಅಂತಾರೆ, ಇಲ್ಲ ಅಂದರೆ ಕಟ್ ಮಾಡಿಬಿಡ್ತಾರೆ. ಇವ್ರು ಹೌದು ಮಾಡಿದೀವಿ ಅಂದ ಕೂಡಲೇ ಅವರು ಫೋನ್ ಮಾಡಿ, ಆ್ಯಕ್ಚುಲಿ ನೋಡಿ ಈ ನಂಬರ್ ಬ ಈ ನಂಬರ್ಗೊಂದು ಫೋನ್ ಮಾಡಿ, ಅವ್ನು ನಿಮ್ಮ ಅಡ್ರೆಸ್ ಹುಡುಕ್ತೀಯಾನೆ ಅಂದರು. ಅದರಲ್ಲಿ ಸ್ಟಾರು ಹ್ಯಾಶ್ ಟ್ಯಾಗು ಅದೆಲ್ಲ ಇತ್ತು. ಇಲ್ಲೇ ಪ್ರಾಬ್ಲಮ್ ಇರೋದು. ಈ ಸ್ಟಾರು ಹ್ಯಾಶ್ ಟ್ಯಾಗ್ ಇದ್ದಾಗ ಏನಾಗುತ್ತೆ, ಅದನ್ನು ಮಾಡಿದ ಕೂಡಲೇ ಅವರು ವಾಟ್ಸಪ್ನ ಹ್ಯಾಕ್ ಮಾಡ್ಕೊಂಡ್ಬಿಟ್ಟು ಕಾಲ್ ಫಾರ್ವರ್ಡಿಂಗ್ನ ಇದು ಮಾಡ್ಕೊಂಡ್ಬಿಡ್ತಾರೆ. ಅಲ್ಲಿಂದ ನಮಗೆ ನಮ್ಗೆ ಗೊತ್ತಿರೋರಿಗೆಲ್ಲ ವಾಟ್ಸಪ್ ಮೆಸೇಜ್ ಹೋಗ್ತಿದೆ. ಅವ್ರು ಫೋನ್ ಮಾಡಿದೆ ನಮ್ಗೆ ಫೋನ್ ಸಿಗ್ತಾ ಇಲ್ಲ, ದುಡ್ಡು ಡಿಮ್ಯಾಂಡ್ ಮಾಡೋಕೆ ಶುರು ಮಾಡಿದ್ರು. ಗೊತ್ತಿಲ್ಲದೆ ತುಂಬ ಜನ ಹಾಕ್ಬಿಟ್ಟಿದ್ರು. ಬಟ್ ಅದರಲ್ಲಿ ನಮಗೆ ಸಾರ್ ಹೇಳಿದ್ದೇನೆಂದ್ರೆ, ಒನ್ ಅವರ್ ಗೋಲ್ಡನ್ ಪೀರಿಯಡ್ ಅಂತಿರುತ್ತೆ, ಅಷ್ಟರೊಳಗಡೆ ನಾವು ಕಂಪ್ಲೇಂಟ್ ಮಾಡಿದ್ರೆ ಆದಷ್ಟು ಬೇಗ ನಾವು ಹಿಡಿತೀವಿ ಅಂತ ಹೇಳಿದ್ರು.
But ನಿಮ್ಮದು ಫಸ್ಟ್ ರಿಯಾಕ್ಷನ್ ಹೇಗಿತ್ತು ಯಾವಾಗ ನಿಮ್ಗೆ ಗೊತ್ತಾಯಿತು ದಟ್ ನಿಮ್ಮ ವಾಟ್ಸಪ್ಪೇ ಹ್ಯಾಕ್ ಆಗಿದೆ?
ಅಲ್ಲ, ಇಮಿಡಿಯೇಟ್ ಆಗಿ ನಾವು ಲೈವ್ ಮಾಡಿದ್ವಿ, ಗೊತ್ತಾಗ್ತಿದ್ದಂಗೆ ಲೈವ್ ಮಾಡಿದ್ವಿ.
ಯಾಕಂದರೆ ಹಾಂ
ಬಟ್ ನಮಗಾದ್ರೆ ಲೈವ್ ಮಾಡಿದಾಗ ಎಷ್ಟು ಜನ ನೋಡ್ತಾರೆ, ಅದು ತೊಂದರೆ ಆಗಲ್ಲ.
ಕರೆಕ್ಟ್ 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 ಅಲ್ಲ, ಅದು ಆ್ಯಕ್ಚುಲಿ ನಿಮ್ಮ ಕಡೆಯಿಂದ ಆಗಿರ್ತಕ್ಕಂಥ ಬಹಳ ದೊಡ್ಡ ಇಮ್ಮಿಡಿಯೇಟ್ ರೆಸ್ಪಾನ್ಸ್.
ಬಟ್ ಬೇರೆಯವ್ರಿಗೆ ಏನಂದ್ರೆ ಇಮಿಡಿಯೇಟ್ ಆಗಿ ಕಂಪ್ಲೇಂಟ್ ಕೊಡಬೇಕು ಅನ್ನೋ ವಿಷಯ.
ನೀವು ಪೊಲೀಸರಿಗೆ ಇನ್ಫಾರ್ಮ್ ಮಾಡೋದು ಮತ್ತು ಬ್ಯಾಂಕಿಗೆ ಇನ್ಫಾರ್ಮ್ ಮಾಡೋದು.
ಹಾಂ ಹೌದು ಹಾಂ ಹೌದು ಹೌದು
ಬ್ಯಾಂಕಿಗೆ ನೀವು ಇನ್ಫಾರ್ಮ್ ಮಾಡಿದರೆ ಬ್ಯಾಂಕ್ ಏನು ಮಾಡುತ್ತೆ, ಅಕೌಂಟನ್ನು ಫ್ರೀಸ್ ಮಾಡಿ ಟ್ರಾನ್ಸಾಕ್ಷನ್ ಆಗದಂತೆ ನೋಡ್ಕೊತಾರೆ.
ಹೌದು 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 ಹೌದು
ಆಮೇಲೆ ನೀವು ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದಾಗ ನಾವು ನಮ್ಮ ಕಡೆಯಿಂದ ಒನ್ ನೈನ್ ತ್ರೀ ಜೀರೋ ಎಲ್ಲರಿಗೂ ಗೊತ್ತಿರ್ಬೋದು, one nine three zero is the cyber crime helpline. ಆ ಹೆಲ್ಪ್ಲೈನ್ಗೆ ಫೋನ್ ಮಾಡಿ ಎಲ್ಲ ಡೀಟೇಲ್ಸ್ ಕೊಟ್ಟರೆ ಅಲ್ಲೇ ಬ್ಯಾಂಕ್ ಅಕೌಂಟ್ ಫ್ರೀಸ್ ಮಾಡ್ತಾರೆ.
ಫ್ರೀಸ್ ಮಾ ಹಾಂ
So that money flow at least cut ಆಗ್ಬೋದು.
ಹೌದು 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 ಹೌದು
So that is that was very important. ಇನ್ನೊಂದು ಏನು ಗೊತ್ತಾ ಇಂಪಾರ್ಟೆಂಟು, ಅವ್ರು ಫೋನ್ ಮಾಡಿದಾಗ ನಮಗೆ ನಂಬಿಸ್ತಾರೆ.
ಹಾಂ
ಸೊ ಯಾವುದೋ ಒಂದು ಸೈಕಲಾಜಿಕಲ್ ಆಸ್ಪೆಕ್ಟ್ಸ್ನಲ್ಲಿ ನಾವೇನೋ ಫಾರ್ ಎಕ್ಸಾಂಪಲ್ ನೀವು ಹೇಳಿದಾಗ ಈಗ ಲೇಡೀಸ್ ಅಂದರೆ ಆನ್ಲೈನ್ ಶಾಪಿಂಗ್ ಮಾಡಿರ್ತಾರೆ, ಇದು ಮಾಡಿರ್ತಾರೆ, ಏನೋ ಡೆಲಿವರಿ ಬಂದಿದೆ, ಅಥವಾ ಯಾರಾದರೂ ಯಂಗ್ ಪ್ರೊಫೆಷನಲ್ಸ್ ಇದ್ರೆ ನೀವೇನೋ ಜಾಬ್ಗೆ ಅಪ್ಲೈ ಮಾಡಿದ್ದೀರಾ, ಬೇರೆ ಬೇರೆ ರೀತಿ ಮಾತಾಡಿದಾಗ ನಂಬಿಸ್ತಾರೆ.
ಹಾಂ ಹೌದು ಹೌದೌದು ಹ್ಞೂ ಆ ಥರ ಹುಷಾರಾಗಿ. ಹೌದೌದು ಹೌದು ಕರೆಕ್ಟ್ ಹಾಂ
ಸೊ ನಾವು ಏನು ಅರ್ಥ ಮಾಡ್ಕೋಬೇಕಂದ್ರೆ ಯಾವುದಾದ್ರೂ ಅಂದ್ರೆ ನಿಮ್ಮ ಮೂಲಕ what we want to convey is ಇಂಥ ಟ್ರ್ಯಾಪ್ಗಳಿಗೆ ಬಲಿಯಾಗಬಾರ್ದು.
Correct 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 ಅದೇ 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 ನೋಡಿ, ನಮಗೂ ಗೊತ್ತಿರಲ್ಲ, ಎಲ್ಲರೂ ನಾನು ಬುದ್ಧಿವಂತ ಆದ್ರೂ ನಾವೇ ದಡ್ಡರಾಗ್ಬಿಟ್ಟಿದೀವಿ.
That you can.
ಯಾಕಂದ್ರೆ ಅಷ್ಟು ಬುದ್ಧಿವಂತರು ಇರ್ತಾರೆ ಇದರಲ್ಲಿ. ಸೊ ಸಮ್ ಟೈಮ್ ಏನಾಗುತ್ತೆ, ಆ ಎಕ್ಸೈಟ್ಮೆಂಟ್ ಅಲ್ಲಿ ಗೊತ್ತಾಗಲ್ಲ. ರೆಗ್ಯುಲರ್ ಆಗಿ ಈ ಥರ ಫೋನ್ ಬರ್ತಿರುತ್ತೆ, ಏ ಬಂದಿದ್ದಾರೆ ಫೋನ್ ಮಾಡಿ ಲಗೇಜ್ ಬರೋ ಏನೋ ಐಟಮ್ಸ್ ಬರುತ್ತೆ ಅಂತಾರಲ್ಲ, ಅದೇ ಥರ ಈ ನಂಬರ್ ಅನ್ಕೊಂಡ್ಬಿಟ್ರಲ್ಲ, ಹ್ಯಾಶ್ ಟ್ಯಾಗು ಈ ಏನೋ ಈ ಇದು ಸ್ಟಾರು ಇದೆಲ್ಲ ಇರೋದಿದೆಯಲ್ಲ, ತುಂಬ ಇಂಪಾರ್ಟೆಂಟ್ ಅದು. ಇದೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ಈ ಥರದ್ದು ಯಾವುದೇ ನಂಬರ್ಗಾಗಲಿ, ಆಮೇಲೆ ಓ ಟಿ ಪಿ ಆಗಲಿ ಯಾರಿಗಾರ ಕೊಡೋದು, ಇದರಲ್ಲಿ ಸ್ವಲ್ಪ ಹುಷಾರಾಗಿರಿ.
ಆಮೇಲೆ ಅನ್ನೋನ್ ಲಿಂಕ್ಸ್ ಮೇಲೆ ಕ್ಲಿಕ್ ಮಾಡೋದು ಆಗ್ತದೆ, ಅನ್ನೋನ್
ಹಾಂ, ಕ್ಲಿಕ್ ಮಾಡೋದು. ಆಮೇಲೆ ಏನಂದ್ರೆ ನಿಮಗೆ ಗೊತ್ತೂ ಆಗಲ್ಲ, ಯಾಕಂದ್ರೆ ಅವ್ರು ಟ್ರೈ ಮಾಡ್ತಿರ್ತಾರೆ, ನೀವು ನಂಬರ್ ಸಿಗ್ತಿರಲ್ಲ.
ನಿಮ್ಗೆ ಯಾರು ಟ್ರೈ ಮಾಡಿ ಹೇಳೋದಕ್ಕೂ ಗೊತ್ತಾಗಲ್ಲ, ಯಾರೋ ಹ್ಯಾಕ್ ಆಗಿದೆ ಅಂತ ಗೊತ್ತೂ ಆಗಲ್ಲ.
ಯಾರು ಹೆಲ್ಪ್ ಮಾಡ್ಲಿಕ್ಕೆ ಫೋನ್ ಮಾಡಿದ್ರು ನಿಮಗೆ ಸಿಗಲ್ಲ.
ಫೋನ್ ಮಾಡಿದ್ರು ಫೋನ್ ಸಿಗಲ್ಲ. ಅವಾಗ ಅಕ್ಕಪಕ್ಕದಲ್ಲಿರೋ ಫೋನ್ ಮಾಡಿ ಎಚ್ಚರಿಕೆ ಕೊಡಬೇಕು. ಅದು ನಮ್ಗೆ ಒಳ್ಳೇದಾಯ್ತು. ಯಾರೋ ಬೇರೆ ನಂಬರಿಗೆ ಫೋನ್ ಮಾಡಿ ಹೇಳಿದ್ದಕ್ಕೆ ನಮಗೆ ಗೊತ್ತಾಯ್ತು. ಸೊ ಇಮಿಡಿಯೇಟ್ ಆಗಿ ಲೈವ್ ಮಾಡಿದ್ವಿ. ಏನಂದ್ರೆ ಬರೀ ನೆಗೆಟಿವ್ ನ್ಯೂಸ್ ನೋಡಿ ನೋಡಿ ನೆಗೆಟಿವ್ ನಮ್ಗೆ ಅಟ್ರಾಕ್ಟ್ಸ್ ಅಂತಾರಲ್ಲ, ಆ ಥರ ಅದು ಜಾಸ್ತಿ ಅಟ್ರಾಕ್ಟ್ ಆಗುತ್ತೆ.
ನೆಗೆಟಿವ್ ನ್ಯೂಸ್
ನಾನು ಅದನ್ನೇ ರಿಕ್ವೆಸ್ಟ್ ಮಾಡ್ತಾ ಇದ್ದೆ, ದಯವಿಟ್ಟು ಇದಕ್ಕೆ ಪಬ್ಲಿಸಿಟಿ ಬೇಕು, ಪಾಸಿಟಿವ್ ನ್ಯೂಸ್ಗೆ. ಈ ಥರ ರಿಸಾಲ್ವ್ ಆಗ್ತಿರೋದು, ನೀವು ಹಿಡಿದಿರೋದು. ಆಮೇಲೆ ಎಲ್ಲಿಗೆ ಹೋಗಿ ನಿಮ್ಮ ಪ್ರಶಂಸನೀಯ ಅಂತ ಯಾಕೆ ಹೇಳಿದೆ ಅಂದ್ರೆ, ಅವರಿಂದ ಬಿಹಾರ, ಅಲ್ಲಿಂದ ಬಾಂಬೆನೋ ಡೆಲ್ಲಿನೋ ಅಲ್ಲಿಗೆಲ್ಲ ಹೋಗಿ ವಿತಿನ್ ಒನ್ ವೀಕಲ್ಲಿ ನೀವು ಕ್ಯಾಚ್ ಮಾಡಿದಿರಾ ಅಂದ್ರೆ ಬಹಳ ಆಶ್ಚರ್ಯ ಅನ್ಸುತ್ತೆ.
ಹೋಗಿ
ಇಮಿಡಿಯೇಟ್ ನಮ್ಮ ಅಕೌಂಟಿಗೆ ವಾಪಸ್ಸು ದುಡ್ಡು ಬಂತು. ಆಮೇಲೆ ಎಲ್ಲರೂ ಅನ್ಕೊಂತಾರೆ ಅವ್ರು ಸೆಲೆಬ್ರಿಟಿ ರೀ, ಅವ್ರಿಗೆ ಮಾಡ್ಬಿಡ್ತಾರೆ. ಹಂಗಲ್ಲ ಆಕ್ಚುಲಿ, ಆ ಥರ ತಪ್ಪು ತಿಳ್ಕೊಂಬೇಡಿ.
ಅಲ್ಲಲ್ಲ, ನಿಮ್ ಕೇಸಿಂದ ಇನ್ನೂ ನಾಲ್ಕು ಕೇಸ್ ಪತ್ತೆ ಆಗಿದಾವೆ.
ನೋಡಿ, ನಾಲ್ಕು ಕೇಸ್ ಪತ್ತೆ ಆಗಿದೆಯಂತೆ. ಅದರಿಂದ ನೀವು ಒಬ್ಬರೇ ಯಾರ ಚುರುಕಾಗಿ ಈ ಥರ ಕಂಪ್ಲೇಂಟ್ ಕೊಟ್ಟರೆ ಇನ್ನೊಂದು ಹತ್ತು ಜನಕ್ಕೆ ಹೆಲ್ಪ್ ಆಗುತ್ತೆ. ಅದನ್ನೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಇವ್ರು ಕರೆಸಿಯಾರ ಅಷ್ಟೇ ಹೊರತು ಆಕ್ಚುಲಿ ಪಬ್ಲಿಸಿಟಿ ಬೇಕಿದಕ್ಕೆ. ನೀವೆಲ್ಲ ಇದನ್ನ ಶೇರ್ ಮಾಡಬೇಕು ಜಾಸ್ತಿ,
ಮತ್ತೆ ಅವೇರ್ನೆಸ್ ಆದ್ರೆ ಕ್ರೈಮ್ ಆಗೋದು ತಪ್ಪುತ್ತೆ.
ತಪ್ಪುತ್ತೆ. ಹೌದು, ಇದರಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ. ಯಾವ್ಯಾವುದಕ್ಕೋ ಪಬ್ಲಿಸಿಟಿ ಮಾಡ್ತೀವಿ, ಯಾವ್ಯಾವುದೋ ಶೇರ್ ಮಾಡ್ತೀವಿ, ಇಂಥ ವಿಷಯಗಳನ್ನ ಹೆಚ್ಚೆಚ್ಚು ಶೇರ್ ಮಾಡಿ. ಒಂದು ನಂಬರ್ ಮಿಸ್ ಮಾಡದೆ ನೀವು ಮೊಬೈಲ್ ಇಟ್ಕೊಂಡಿದ್ದೀರಾ ಅಂದ್ರೆ ಈ ನಂಬರು ಜ್ಞಾಪಕ ಇಟ್ಕೊಳ್ಳಿ, ಒನ್ ನೈನ್ ತ್ರೀ ಝೀರೋ. ಇದು ಸೈಬರ್ ಕ್ರೈಮ್ಗೆ ಡೈರೆಕ್ಟ್ ನೀವು ಕಂಪ್ಲೇಂಟ್ ಮಾಡೋ ನಂಬರ್ ಇದು. ಎನಿ ಪ್ರಾಬ್ಲಮ್ ಆದರೆ ಸೈಬರ್ ಇದರಲ್ಲಿ ನೀವು one nine three zero phone ಮಾಡಿ, ಎಲ್ಲ ರೀತಿ ನಿಮಗೆ ಪೊಲೀಸರಿಂದ ಸಹಾಯ ಸಿಗುತ್ತೆ. Thank you.